ಇವತ್ತಿನ ಈ ahinda ಸಮಾವೇಶ ಮೊದಲ ಸಂಸ್ಥಾಪನೆ ಮಾಡಿದ್ದು, ಪರಿಚಯಿಸಿದ್ದು ದೇವರಾಜ ಅರಸರು. ನಂತರ ಇದನ್ನು ಪುನರುಜ್ಜೀವನಗೊಳಿಸಿ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಆಧಾರದ ಮೇಲೆ ಈ ahinda ಸಂಘಟನೆಯನ್ನು ಕಾರ್ಯರೂಪಕ್ಕೆ ತಂದಿದ್ದು, ಇದಕ್ಕೆ ಜೀವ ತುಂಬಿದ್ದು siddaramayya ಸಾಹೇಬ್ರಂತ ಹೇಳಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಅದರ ಜೊತೆಗೆ ಈ ಒಂದು ವೇದಿಕೆಯಲ್ಲಿ ahinda ಸಂಘಟನೆಯವರು ahinda ಸಂಘಟನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಅದ ಅನ್ನೋದು ಹಿಂದಿನ ದಿನಮಾನದಾಗ ಸಾಹೇಬರು siddaramayya ಸಾಹೇಬರು ಮಾಡಿ ತೋರಿಸಿದ್ರು. ಈ ಮುಂದಿನ ದಿನಮಾನದಾಗೂ ನಾವು ಅದನ್ನು ಕಾರ್ಯರೂಪಕ್ಕೆ ತಂದು ದೊಡ್ಡ ಪ್ರಮಾಣದಾಗ ahinda ಸಂಘಟನೆ ಮಾಡಿದ್ರೆ ಮುಂದೆ ಎಲ್ಲ ಸಂಘಟನೆಗೂ ನಮ್ಮ ಹಿಂದುಳಿದ ವರ್ಗಕ್ಕೆ, ahinda ಸಂಘಟನೆಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಆಮೇಲೆ ಇದ್ರ ಜೊತೆಗೆ ahinda ಸಂಘಟನೆ ಜೊತೆಗೆ ಈ ಒಂದು education is a strength, weakness is a death ಅನ್ನೋ ಹಾಗೆ, ಈ ಶಿಕ್ಷಣವೇ ಶಕ್ತಿ ಅನ್ನೋ ಹಾಗೆ ಎಲ್ಲ ಶ್ರದ್ಧೆಯ ತಾಯಂದಿರು ತಮ್ಮ ಮಕ್ಕಳಿಗೆ ಹೆಚ್ಚಿನ ಒಂದು ತಾವು ಸ್ವತಃ ಕೆಲಸ ಮಾಡಿ ಹೆಚ್ಚಿನ ಶಿಕ್ಷಣ ಸೇವೆಯನ್ನು ಅವರಿಗೆ ಒದಗಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ, ಇವತ್ತಿನ ದಿವಸ ಈ ಇಷ್ಟೊಂದು ಸಮಯ ಆದರೂ ನಮ್ಮ ಪತ್ರಕರ್ತರ ಸಹೋದರರಂತ ಬಾಳಕನವ್ರ ಸರು, ಹೂಗಾರವರು ಹಾಗೂ ಕಾರ್ಯಕ್ರಮ ಇಷ್ಟೊತ್ತು ನಿರೂಪಣೆ ಮಾಡಿದಂಥ ಸಹೋದರಿ ಪವಿತ್ರ ಜಕ್ಕಪ್ಪನವರಲ್ಲಿ ಹಾಗೂ ನಡುವಿನಮನವರಲ್ಲಿ ಎಲ್ಲರಿಗೂ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸುತ್ತಾ, ನನಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ahinda ಕಾರ್ಯಕ್ರಮಕ್ಕೆ ಕರೆಸಿ ನನ್ನನ್ನು ಇಲ್ಲಿ ಸತ್ಕರಿಸಿ ಈ ಸಿದ್ಧಲಿಂಗೇಶ್ವರ ಪುಣ್ಯಭೂಮಿಯಲ್ಲಿ ನನಗೂ ಆಶೀರ್ವಾದ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.